ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿರುವ ಮಾಯಕ್ಕ ದೇವಿಯ ಮಹಿಮೆಯ ಬಗ್ಗೆ ತಿಳಿಯೋಣ. ಚಿಂಚಲಿಯ ಗ್ರಾಮ ದೇವತೆ ಹಿರಿಯ ದೇವಿ. ಇವಳ ಆಶ್ರಯದಲ್ಲಿ ಕೆಲವು ಕಥೆಗಳ ಪ್ರಕಾರ ಮಾಯಕ್ಕ ದೇವಿ ಕೊಂಕಣ ಪ್ರದೇಶದಿಂದ ಬಂದು ಇಲ್ಲಿ ನೆಲೆಸಿದ್ದಾಳೆ. ಈ ನೆಲದಲ್ಲಿ ಕೀಲ ಮತ್ತು ಕಿಟ್ಟ ಎಂಬ ರಾಕ್ಷಸರು ಇಲ್ಲಿ ವಾಸವಾಗಿದ್ದರು. ಅವರ ಉಪಟಳ ಹೆಚ್ಚಾದ್ದರಿಂದ ಅವರ ಸಂಹಾರಕ್ಕೆ ಪಾರ್ವತಿಯ ಅವತಾರವೇ ಶಕ್ತಿ ದೇವತೆ ಮಾಯಕ್ಕ, ಮಾಯವ್ವ, ಮಹಾಕಾಳಿ ಎಂದು ನಾವು ಹೇಳಬಹುದು. ನಂತರ ಮಹಾಕಾಳಿ ದೇವತೆಯು ಕೀಲ ಮತ್ತು ಕಿಟ್ಟ ರಾಕ್ಷಸರನ್ನು ಸಂಹಾರ ಮಾಡಿ ಈ ಗ್ರಾಮದಲ್ಲಿ ನೆಲೆಸುತ್ತಾಳೆ. ಒಮ್ಮೆ ಮಾಯಕ್ಕ ದೇವಿಯು ಹಳ್ಳದ ಕಡೆ ಹೊರಟಾಗ ಅಲ್ಲಿ ದೇವಿಗೆ ಹಸಿವೆಯಾದಾಗ ಕುರಿಗಾಹಿಗಳನ್ನು ಹಾಲು ಕೊಡಲು ಕೇಳಿಕೊಳ್ಳುತ್ತಾಳೆ. ಕುರಿಗಾಹಿಗಳು ಹಾಲು ಕೊಡಲು ನಿರಾಕರಿಸುತ್ತಾರೆ. ಆಗ ದೇವಿಯು ಸಿಟ್ಟಿನಿಂದ ಹರಿಯುತ್ತಿರುವ ಹಳ್ಳವನ್ನು ತನ್ನ ಶಕ್ತಿಯಿಂದ ಹಾಲು ತುಂಬಿ ಹರಿಯುವಂತೆ ಮಾಡುತ್ತಾಳೆ. ಅಂದಿನಿಂದ ಅದು ಹಾಲು ಹಳ್ಳವಾಗುತ್ತದೆ. ಇದು ಚಿಂಚಲಿ ಹಾಗೂ ಬಿರಡಿ ಗ್ರಾಮಗಳ ಮಧ್ಯೆ ಈ ಹಳ್ಳ ಹರಿಯುತ್ತದೆ. ಈ ಹಳ್ಳವು ಮುಂದೆ ಕೃಷ್ಣಾ ನದಿಗೆ ಸೇರುತ್ತದೆ. ಪ್ರತಿನಿತ್ಯ ಹಳ್ಳದ ನೀರನ್ನು ದೇವಿಗೆ ಪೂಜೆಗೆ ತರಲಾಗುತ್ತದೆ. ಪ್ರತಿ ವರ್ಷವೂ ಮಾಯಕ್ಕ ದೇವಿಯ ಜಾತ್ರೆಯು ಹದಿನೈದು ದಿನಗಳವರೆಗೆ ಭರತ ಹುಣ್ಣಿಮೆಯಿಂದ ಶಿವರಾತ್ರಿ ಅಮಾವಾಸ್ಯೆಯವರೆಗೆ ಜಾತ್ರೆ ನೆರವೇರುತ್ತದೆ. ಒಂದು ದಿನ ಮಾಯಕ್ಕ ದೇವಿಯು ಹಾಲಹಳ್ಳದ ಕಡೆಗೆ ಹೋದಾಗ ಅಲ್ಲಿ ಕುರಿಗಾಯಿಗಳನ್ನು ಉಣ್ಣೆಯನ್ನು ಕೇಳುತ್ತಾಳೆ. ಕುರಿಗಾಯಿಗಳು ಉಣ್ಣೆಯನ್ನು ನೀಡಲು ನಿರಾಕರಿಸುತ್ತಾರೆ. ಆಗ ಸಿಟ್ಟಿಗೆದ್ದ ದೇವಿಯು ಕುರಿಗಾಯಿಗಳನ್ನು ಕುರಿಗಳನ್ನು ಕಲ್ಲುಗಳಾಗಿ ಮಾಡುತ್ತಾಳೆ. ಅದರ ಸ್ಥಳ ಈಗ ಹಾಲು ಹಳ್ಳದ ಕಡೆ ಬಿಡಿ ರಸ್ತೆಯಲ್ಲಿ ನಿಮಗೆ ಸಿಗುತ್ತದೆ. ಆ ಕಲ್ಲುಗಳಿಗೆ ಉಣ್ಣೆ ಮುತ್ತಪ್ಪನ ಕಲ್ಲುಗಳೆಂದು ಕರೆಯುತ್ತಾರೆ. ಪ್ರತಿ ವರ್ಷವೂ ದೇವಿಯ ಜಾತ್ರೆ ನಡೆಯುತ್ತದೆ. ದೇಶದ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಜಾತ್ರೆಗೆ ಬರುತ್ತಾರೆ. ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಅದೇ ರೀತಿಯು ಕೀಲ ಮತ್ತು ಕಿಟ್ಟ ಎಂಬ ರಾಕ್ಷಸರು ಅಂತಿಮ ಆಸೆಯಂತೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಮೂರು ದಿನಗಳವರೆಗೆ ಒಂಬತ್ತು ಗಂಗಾಳ ಹುಗ್ಗಿಯ ಭೋಜನ ವ್ಯವಸ್ಥೆ ಇರುತ್ತದೆ. ಚಿಂಚಲಿಯಲ್ಲಿ ಯಾತ್ರಿ ನಿವಾಸ ಇರುತ್ತದೆ. ದೇಶದ ಯಾವ ಭಾಗದಿಂದಲೂ ಈ ಗ್ರಾಮಕ್ಕೆ ಬರಲು ರೈಲು ವ್ಯವಸ್ಥೆ ಇರುತ್ತದೆ ಹಾಗೂ ಬಸ್ಸಿನ ವ್ಯವಸ್ಥೆ ಇರುತ್ತದೆ. ಧನ್ಯವಾದಗಳು.